ಸ್ನೇಹಿತರೆ ನಾಳೆ ವಿಶೇಷ ಯೋಗ ಅಂತ ಹೇಳ್ತೇವೆ ಅದು ಗುರುವಾರ ದಿವಸ ಉತ್ತರ ಭಾದ್ರಪದ ನಕ್ಷತ್ರ ಯೋಗದಲ್ಲಿ ಸಂಕಷ್ಟ ಚತುರ್ಥಿ ಆಚರಣೆ ಮಾಡ್ತಾ ಇದ್ದೇವೆ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದರೆ ಅಂದರೆ ಮಕ್ಕಳು ವಿದ್ಯೆಯನ್ನು ಕಲಿತಾ ಇದ್ದರೆ ನಾಳೆ ದಿವಸ ಅಂದರೆ ನಾಳೆ ವಾರ್ಷಿಕ ವರದ ಸಿದ್ಧಿ ವಿನಾಯಕ ವ್ರತ ಅಂಥೇಳಿ ಈ ಶ್ರಾವಣ ಮಾಸದಲ್ಲಿ ಸಂಕಷ್ಟಿಗೆ ಬಹಳನೇ ಮಹತ್ವದ ನಾಳೆ ಬೃಹಸ್ಪತಿ ವಾಸರ ಅಂತ ಹೇಳ್ತೇವೆ ಗುರುವಾರಕ್ಕೆ ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ನಾಳೆ ದಿವಸ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡಿರಿ ಮಕ್ಕಳಿಗೂ ಬಹಳನೇ ಒಳ್ಳೆಯದಾಗ್ತದೆ ಪೂರ್ಣವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ ವರ್ಷ ಮಾಡಿದಷ್ಟು ಫಲವನ್ನು ಈ ಒಂದೇ ಸಂಕಷ್ಟಿ ನಿಮಗೆ ತಂದು ಕೊಡ್ತದಂತ ನಿಮಗೆ ವರ್ಷದಲ್ಲಿ ಯಾವುದೇ ಸಂಕಷ್ಟಿಯನ್ನು ಮಾಡಲಿಕ್ಕೆ ಆಗದೇ ಇದ್ದರೂ ಕೂಡ ಇದು ದೊಡ್ಡ ಸಂಕಷ್ಟಿ ಅಂತ ಹೇಳಿ ಈ ಸಂಕಷ್ಟಿಯನ್ನು ಮಾಡಿದರೆ ವಿಶೇಷ ಫಲಪ್ರಾಪ್ತಿ ಆಗ್ತದೆ ಅಂತ ಹೇಳ್ತದೆ ಮುಂದೆ ಯಾವ ರೀತಿ ಮಾಡಬೇಕು ಎಲ್ಲವನ್ನ ತಿಳಿಸ್ಕೊಡ್ತೀನಿ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಗೆ ಗಣೇಶ ಪ್ರತಿಪಾದ್ಯ ದೇವತೆ ಅಂತ ಹೇಳ್ತೇವೆ ಇನ್ನು ಈ ಗಣೇಶ ನನಗೆ ವಿಶೇಷವಾಗಿ ಗುರು ಮುಖದಿಂದ ಉಪದೇಶವನ್ನ ಪಡೆದು ಉಪಾಸನೆಯನ್ನ ಮಾಡಿದ್ರೆ ಬೇಗ ಇಷ್ಟಾರ್ಥಗಳ ಸಿದ್ಧಿ ಆಗ್ತದ ಸಕಲ ಸಿದ್ಧಿಗಳು ಪ್ರಾಪ್ತವಾಗ್ತದ ಅಂತ ಹೇಳಿ ಶಾಸ್ತ್ರದಲ್ಲೇ ಹೇಳ್ತಾರೆ ನೋಡಿರ್ಬೋದು ಕಡ್ಲೆಹಾರ ಗಣಪತಿಯ ಪೂಜೆಯನ್ನ ಮಾಡಿ ಎಷ್ಟೋ ಜನರು ತಮ್ಮ ಇಷ್ಟಾರ್ಥವನ್ನು ಈಡೇರಿಸ್ಕೊಂಡ್ರು ಇವತ್ತಿಗೂ ಕೂಡ ಕಮೆಂಟ್ ಹಾಕ್ತಾರೆ ನಾನು ನಾಲ್ಕು ಐದು ವರ್ಷದಿಂದ ಹೇಳ್ಕೊಟ್ಟಿದ್ದು ಇವತ್ತಿಗೂ ಕೂಡ ಫೇಸ್ಬುಕ್ ಆಗಿರ್ಬೋದು ಯೂಟ್ಯೂಬ್ ಆಗಿರ್ಬೋದು ಅಷ್ಟೇ ಅಲ್ಲ ವಾಟ್ಸಪ್ಪಲ್ಲಿ ಕೂಡ ನನಗೆ ಕಮೆಂಟ್ಸನ್ನು ಹಾಕ್ತಿರ್ತಾರೆ ಗಣಪತಿಗೆ ಭೂಮ ಅಂತ ಕರೀತಾರೆ ಅದಕ್ಕಾಗಿ ಭೂಮಿ ಮೇಲೆ ಯಾರೇ ಅವನ ಆರಾಧನೆ ಮಾಡಿದರೂ ಕೂಡ ಅವನು ಅವರ ವಿಘ್ನಗಳನ್ನು ನಾಶ ಮಾಡ್ತಾನಂತೆ ಅವನ ಪೂಜಿಸದೆ ನಾವು ಯಾವುದೂ ಕೆಲಸವನ್ನು ಮಾಡಿ ಜೀವನದಲ್ಲಿ ಒಮ್ಮೆ ಆದರೂ ಸಾವು ಸಂಕಷ್ಟೆಯನ್ನು ಮಾಡಬೇಕು ಇಲ್ದಿದ್ರೆ ನಮ್ಮ ಜೀವನದಲ್ಲಿ ಎಷ್ಟೋ ಸಂಕಷ್ಟಗಳಕ್ಕೆ ನಾವೇ ಕಾರಣರಾಗ್ತೇವೆ ಅಂತ ಹೇಳಿ ಜೀವನದ ಸಂಕಷ್ಟಗಳನ್ನು ಕಳಿಬೇಕು ಕಳ್ಕೊಳ್ಬೇಕು ಅನ್ನೋದಾದರೆ ನಾವು ಈ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡಬೇಕಾಗ್ತದೆ ಈ ಸಂಕಷ್ಟ ಚತುರ್ಥಿ ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಮಹಾ ಸಂಕಷ್ಟಿ ಅಂತ ಅನ್ನಿಸ್ಕೊಳ್ತದೆ ಶ್ರೀ ವಾರ್ಷಿಕ ವರದ ವಿನಾಯಕ ವ್ರತ ಅಂತಾನೆ ಕರೆಯುವಂಥ ಈ ಸಂಕಷ್ಟಿಯನ್ನು ಯಾವ ರೀತಿ ಆಚರಣೆಯನ್ನ ಮಾಡಬೇಕು ಏನೇನು ತಯಾರಿ ಮಾಡ್ಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಪ್ರತಿಯೊಬ್ಬರು ಮಾಡ್ರಿ ನಿಮ್ಮ ಜೀವನದ ಸಂಕಷ್ಟಗಳು ದೂರ ಆಗ್ತದೆ ಬರ್ರಿ ಈ ಸಂಕಷ್ಟಿಯನ್ನು ಯಾವ ರೀತಿಗೆ ಏನೇನು ತಯಾರು ಮಾಡ್ಕೊಳ್ಬೇಕು ಅಷ್ಟೇ ಅಲ್ಲ ಯಾವ ರೀತಿ ಮಂತ್ರಗಳಿಂದ ಗಣಪತಿಯನ್ನು ನಾವು ಪೂಜೆಯನ್ನ ಮಾಡಬೇಕು ಸರ್ವ ಸಿದ್ಧಿಯನ್ನು ಕೊಡುವಂಥ ಈ ಗಣಪತಿಗೆ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಪೂರ್ಣ ವಿವರವಾಗಿ ಎಲ್ಲ ತಯಾರಿಯೊಂದಿಗೆ ಅಂತ ಮೊದಲು ಚಂದ್ರ ಉದಯ ಸಮಯವನ್ನು ಹೇಳ್ತೀನಿ ನಾಳೆ ಚಂದ್ರೋದಯ ಒಮ್ಮೆ ಆದ ಆ ಸಮಯದಲ್ಲಿ ಅಡುಗೆ ನೈವೇದ್ಯ ಮಾಡಬೇಕು ಬೆಳಗ್ಗೆಯಿಂದ ಉಪವಾಸ ಇರಬೇಕು ಹಾಲು ಹಣ್ಣು ತೆಗೆದುಕೊಳ್ಬೋದು ಟೀ ಕಾಫಿ ಕುಡಿಬಹುದು ಉಪ್ಪಿಲ್ಲದಂಥ ನೀವು ಸಾಬೂದಾನಿ ಅಂದರೆ ಕೆಲವರು ಸಿಹಿ ಹಾಲು ಹಾಕಿ ಮಾಡ್ಕೊಂಡು ತಿಂತೀರಿ ಅಮ್ಮ ಯಾಕಂದರೆ ಯಾರಿಗೆ ಹಸುವೆಯನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲವೋ ಅವರು ಆ ರೀತಿಯಾಗಿ ಸಾಬೂಧಾನಿಯನ್ನು ಹಾಲಿನಲ್ಲಿ ಪಾಯಸವನ್ನು ಮಾಡ್ಕೊಂಡು ಸಹ ಕುಡಿಬೋದು ರಾತ್ರಿವರೆಗೂ ಚಂದ್ರೋದಯವರೆಗೂ ಉಪವಾಸ ಇದ್ದು ರಾತ್ರಿ ಚಂದ್ರೋದಯಕ್ಕೆ ನೈವೇದ್ಯವನ್ನು ಮಾಡಿ ತಸ್ತರು ಊಟವನ್ನು ಮಾಡಬೇಕು ರಾತ್ರಿಯೇ ನೀವು ವಿಸರ್ಜನಾ ಅಕ್ಷತೆಯನ್ನು ಹಾಕಿಬಿಡಬೇಕು ನಂತರ ಬೆಳಗ್ಗೆ ಸ್ನಾನ ಮಾಡಿ ಎಲ್ಲವನ್ನು ಪೂಜಾ ಸಾಮಗ್ರಿಗಳನ್ನು ತೆಗಿಬಹುದು ಇನ್ನು ಮುಟ್ಟಾದವರು ಮಾಡಲಿಕ್ಕೆ ಬರೋದಿಲ್ಲ ಭಾಳ ಮಂದಿ ಮುಟ್ಟಾಗೇವಿ ಮಾಡಲಿ ಮಾಡಬಹುದಾ ಮಾಡ್ಬೋದಾ ಅಂತ ಕೇಳಿದ್ರಿ ಮುಟ್ಟಾದವ್ರಿಗೆ ಮಾಡಲಿಕ್ಕೆ ಬರೋದಿಲ್ಲ ನಿಮ್ಮದು ಐದನೇ ದಿವಸ ಇದ್ದರೆ ಮಾತ್ರ ಮಾಡಲಿಕ್ಕೆ ಬರ್ತದೆ ಇಲ್ದಿದ್ರೆ ಈ ಅದು ಮಾಡಲಿಕ್ಕೆ ಬರೋದಿಲ್ಲ ದಯವಿಟ್ಟು ಆ ಪ್ರಶ್ನೆಯನ್ನು ಮತ್ತೆ ಕೇಳ್ಬೇಡ್ರಿ ಏನೇನು ತಯಾರಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ನೋಡ್ರಿ ಸಂಕಷ್ಟ ಚತುರ್ಥಿಗೆ ಗಣಪತಿ ವಿಗ್ರಹ ಬೇಕು ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇಲ್ಲಾಂದರೆ ಒಂದು ಅಡಿಕೆ ಬೆಟ್ಟ ಸಹ ಇಡ್ಬೋದು ಅಂದರೆ ಅದು ಇಲ್ಲಾಂದರೆ ಒಂದು ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು ಇನ್ನು ಗಣಪತಿಗೆ ಇರಿಸಲಿಕ್ಕೆ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಬೇಕು ಜೊತೆಗೆ ಬಿಳಿ ಗಂಧವನ್ನು ಹಚ್ಚಿದ್ದು ಚಂದ್ರನಿಗೆ ಬೇಕು ಅಷ್ಟ ಇಟ್ಕೊಳ್ಬೇಕು ಗಣಪತಿಗೆ ಇರಿಸಲಿಕ್ಕೆ ಅದರಲ್ಲಿ ಒಂಚೂರು ಅರಿಶಿನ ಕುಂಕುಮ ಎಲ್ಲವನ್ನ ಹಾಕಿ ಗಂಧವನ್ನು ಜೋಡಿಸಿ ಇಟ್ಕೊಳ್ಬೇಕು ಅದಕ್ಕೆ ಪೂಜೆಗೆ ಕಲಶವನ್ನು ತುಂಬಿಟ್ಕೊಳ್ಬೇಕು ನಂತರ ಗಣಪತಿ ಸ್ಥಾಪನೆಗೆ ಅಕ್ಕಿಯನ್ನು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಳ್ಬೇಕು ಅದರೊಳಗೆ ಗಣಪತಿಯನ್ನು ಸ್ಥಾಪನೆ ಮಾಡಬೇಕಾಗ್ತದ ಅದಕ್ಕಾಗಿ ಒಂದು ತಟ್ಟೆಯಲ್ಲಿ ಆಮೇಲೆ ನೀವು ಅದನ್ನ ಅಡುಗೆಗೆ ಬಳಸಬಹುದು ವಿಸರ್ಜನೆ ಆದಮೇಲೆ ಸಂಕಲ್ಪಕ್ಕೆ ನೀರು ಇಟ್ಕೊಳ್ಬೇಕು ಮತ್ತೆ ಗಣಪತಿಗೆ ಏರಿಸಲಿಕ್ಕೆ ಕೆಂಪು ಬೇಕೇ ಬೇಕು ಗರಿಕೆ ಇಪ್ಪತ್ತೊಂದು ಗರಿಕೆ ಬೇಕು ಇಪ್ಪತ್ತೊಂದು ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಇರಿಸಬೇಕು ಗಣಪತಿ ನೈವೇದ್ಯ ಕೊಬ್ಬರಿ ಬೆಲ್ಲ ಚಂದ್ರನ ನೈವೇದ್ಯ ಸಕ್ಕರೆ ಅಂದರೆ ಬೆಳಗ್ಗಿನ ಪೂಜೆಗೆ ಮಾತ್ರ ಇದು ರಾತ್ರಿ ನಿಮ್ಗೆ ಅಡುಗೆ ನೈವೇದ್ಯ ಇರ್ತದೆ ಆಮೇಲೆ ಅಷ್ಟಗಂಧವನ್ನು ನಾ ಹೇಳಿದೆ ಅಷ್ಟಗಂಧವನ್ನು ಕೂಡ ಇಟ್ಕೊಳ್ಬೇಕು ಹೇಳಿ ಈ ರೀತಿಯಾಗಿ ಚಂದ್ರನನ್ನ ಬರೆದು ಇಟ್ಕೊಳ್ಬೇಕು ಚಂದ್ರನ ಪೂಜೆ ಮಾಡದೇ ಇದ್ದರೆ ಸಂಕಷ್ಟಿ ನಿಮಗೆ ಯಾವುದೇ ಫಲವನ್ನು ತಂದು ಕೊಡುವುದಿಲ್ಲ ಅಂಥೇಳಿ ನಿಮ್ಮ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ತಟ್ಟೆಯಲ್ಲಿ ಬರೀರಿ ಸಾಣಿಕಲ್ಲಿದ್ದರೆ ಸಾಣಿಕಲ್ಲಿಗೆ ಬರೀರಿ ಅಥವಾ ನಿಮ್ಮ ಮನೆಯಲ್ಲಿ ಮಣೆ ಇದ್ದರೆ ಮಣೆ ಮೇಲೆ ಸಹ ಈ ರೀತಿಯಾಗಿ ಬರೆದು ಇಟ್ಕೊಳ್ಬೇಕು ಆರತಿಗಳನ್ನು ಇಟ್ಕೊಳ್ಬೇಕು ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಕೊಳ್ಬೇಕು ತುಂಡಿಲ್ಲದಂಥ ಅಕ್ಷತೆಯನ್ನು ಏರಿಸ್ಬೇಕು ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನು ಹಾಕಿ ಈ ರೀತಿಯಾಗಿ ನಾವು ಎಲ್ಲವನ್ನು ಧೂಪ ದೀಪ ನೈವೇದ್ಯ ಎಲ್ಲವನ್ನು ರೆಡಿ ಮಾಡಿ ಒಂದು ಸಲ ಈಗ ಇಟ್ಕೊಂಡ್ಬಿಡೋದು ಬಿಡೋದು ನಂತರ ಪೂಜೆಗೆ ಕೂತಾಗ ನಾವು ಮಧ್ಯದಲ್ಲಿ ಕೇಳುವಂತಹ ಪರಿಸ್ಥಿತಿ ಬರುವುದಿಲ್ಲ ಹೇಳಿ ಜೋಡಿಸಿ ಇಟ್ಕೊಂಡು ಇನ್ನು ಯಾವ ರೀತಿಯಾಗಿ ಪೂಜೆಯನ್ನು ಶುರು ಮಾಡಬೇಕು ಅಂತ ತೋರಿಸ್ತೀನಿ ಬರ್ರಿ ಮೊದಲು ಆ ಅಕ್ಷ ಕೆಂಪು ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಸ್ಥಾಪನೆ ಮಾಡ್ಕೊಂಡು ಬಿಡಬೇಕು ಪ್ರಥಮವಾಗಿ ಗಣಪತಿ ಸ್ಥಾಪನೆ ಇರ್ತದ ಅದಕ್ಕಾಗಿ ತಟ್ಟೆಯಲ್ಲಿ ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಕೂಡಿಸಿ ನಾವು ಏನು ಮಣಿ ಮೇಲೆ ಇಟ್ಕೊಂಡಿರ್ತೇವಲ್ಲ ಪೂಜೆ ಮಾಡಲಿಕ್ಕೆ ಅಲ್ಲಿ ಈ ಗಣಪತಿಯನ್ನು ಸ್ಥಾಪನೆ ಮಾಡಿಬಿಡಬೇಕು ಈ ರೀತಿಯಾಗಿ ಇಟ್ಕೊಂಡ ನಂತರ ಬಲಭಾಗದಲ್ಲಿ ಗಣಪತಿಯ ಬಲಭಾಗದಲ್ಲಿ ನಾವು ಚಂದ್ರನನ್ನು ಇಟ್ಕೊಳ್ಬೇಕು ಅವನನ್ನು ಕೂಡ ನಾವು ಪೂಜೆಯನ್ನು ಮಾಡಬೇಕಾಗ್ತದೆ ಈ ರೀತಿ ಗಣಪತಿ ಸ್ಥಾಪನೆ ಆದ ತಕ್ಷಣ ಮೊದಲು ನಾವು ನಮ್ಮ ಕುಲದೇವರಿಗೆ ನಮಸ್ಕಾರಗಳನ್ನು ಮಾಡಿಕೊಂಡು ನಂತರ ಕೈಯಲ್ಲಿ ಅಕ್ಷತೆ ತಾಂಬೂಲವನ್ನು ಹಿಡ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ ಸಂಕಲ್ಪ ಮಂತ್ರ ನಾನು ಹೇಳ್ತೀನಿ ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ತಾಂಬೂಲ ದಕ್ಷಿಣ ಹೇಳ್ಕೊಂಡು ನೀವು ಕೇಳಿದರೆ ಸಾಕು ಮುಖ್ಯನ ಕೇಳಿದಂಥ ಸಂಕಲ್ಪಗಳು ಬೇ ಬೇಗ ಸಿದ್ಧಿಯನ್ನು ಕೊಡ್ತದೆ ಹೇಳಿ ಅದಕ್ಕಾಗಿ ಸಂಕಲ್ಪವನ್ನು ಸರಿಯಾಗಿ ಕೇಳಿದರೆ ಸಾಕು ಹೇಳ್ತೀನಿ ನೋಡ್ರಿ ಅಸ್ಮಾಕಂ ಸಹ ಕುಟುಂಬಾ ಸಂಕಷ್ಟ ಹರ ಗಣೇಶ ಪ್ರಸಾದೇನ ವಿದ್ಯಾ ಧನ ಪಶು ಪುತ್ರಲಾಭಾದಿ ಸಂಕಷ್ಟ ಹರ ಗಣಪತಿ ವೃತೋಕ್ತ ಸಮಸ್ತ ಫಲಪ್ರಾಪ್ತ್ಯರ್ಥ ಶ್ರೀ ಗ ಸಂಕಷ್ಟ ಹರ ಗಣೇಶ್ವರ ಪ್ರತ್ಯರ್ಥ ನಾರದ ಪುರಾಣೋಕ್ತ ಪ್ರಕಾರೇಣ ಯಥಾ ಸಂಭಾವಿತ ನಿಯಮೇನ ಯಥಾ ಮಿಲಿತ ದ್ರವ್ಯೇಹಿ ಶ್ರೀ ಸಂಕಷ್ಟ ಹರ ಗಣೇಶ್ವರ ವೃಥಾಕ್ಯಂ ಕರ್ಮ ಕರಿಷೇ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಈ ಅಕ್ಷತೆಯನ್ನು ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಬಿಡೋದು ಭಾಳ ಮಂದಿಗೆ ಈ ಒಂದು ಸಂಕಲ್ಪದ ನೀರು ಯಾವ ರೀತಿ ಬಿಡೋದು ಅಂತ ಗೊತ್ತಿಲ್ಲ ತೋರಿಸ್ತೇನೆ ನೋಡ್ರಿ ಈ ರೀತಿಯಾಗಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಒಂದು ತಟ್ಟೆಯಲ್ಲಿ ಬಿಡಬೇಕು ಗಣಪತಿಯನ್ನು ಕೈ ಮುಗಿದು ಧ್ಯಾನ ಮಾಡ್ಕೊಂಡ್ಬಿಡಬೇಕು ಗಣಾಧಿಪನಸ್ತಭ್ಯಂ ಸರ್ವಸಿದ್ಧಿ ಪ್ರದಾಯಕ ಗ್ರಹಾಣ ದೇವೇಶ ಗಣೇಶ ಪ್ರಿಯ ತಾಮ ಧ್ಯಾತ್ ಗಜಾನನಂ ದೇವಂ ತಪ್ತಕಾಂಚನ ಸುಪ್ರಭಂ ಗಜಾನನಂ ಚತುರ್ಭಜಂ ಮಹಾಕಾಂ ಸೌರ್ಯಕೋಟಿ ಮಹಾಪ್ರಭಂ ಶ್ರೀ ಗಣೇಶಾಯ ಧ್ಯಾನಂ ಸಮರ್ಪೆಯಮಿ ஆனாட்கொள்ளு ஆக்ச விக்ராஜேந்திர்தானே ஆயிஷ்டேஹம் பவந்திதம் ஸ்ரீசிவினா ஆஹ் அகராம் சமர் சா காணச்சந்திரமம் ஏகதந்தம் சூர்வகர்ணம் பூர்ணமோதகாரணம் ஸ்ரீசிவினிமா ஆசனர்த்தே அக்ராம் சமர் பாதீகன் தகதுகண்டு పాదयो पाद्यं समर्पयामि ಅಂತ ಹೇಳಿ ಗಣಾದಿಪ ನಮстеಸ್ತು ಸರ್ವಸಿದ್ಧಿಕರ್ ಪ್ರಭೋ ಪಾದ್ಯಂ ಗ್ರಹಣ ದೇವೇಷ ಅಸುರಾಸುರ ಸುಪೂಜಿತಂ ಶ್ರೀ ಸಿದ್ಧಿ ವಿನಾಯಕ ದೇವತಾಭ್ಯ ನಮಃ ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಗಜಾನನ ಮಹಾಕಾಯ ನಾಗ ಯಜ್ಞೋಪವೀತಿನೇ ಸೌर्यಕೋಟಿ ಪ್ರತೀಕಾಶ್ ಗ್ರಹಣ ಅರ್ಘ್ಯಂ ನಮೋಕ್ತೇ ಸಿದ್ಧಿ ವಿನಾಯಕ ದೇವತಾಭ್ಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಮುಂದೆ ಸರ್ವಸಿದ್ಧಿ ಪ್ರದಾಯಕ ಮಯ ಶ್ರೇಷ್ಠ ಗ್ರಹಾಣ ಆಚಮನೀಯಂ ಅಂದ್ರೆ ಓಕೆ ಆಚಮನೀಯಂ ಸಮರ್ಪಿಯಾ ಕುಡಿಲಿಕ್ಕೆ ನೀರು ಅಂತ ಹೇಳಿ ತೆಗೆದುಕೊಂಡು ಪ್ರೋಕ್ಷಣೆಯನ್ನ ಮಾಡಿ ಸ್ನಾನವನ್ನ ಮಾಡಿಸ್ಬೇಕು ನಂತರ ಸ್ನಾನ ಪ್ರೋಕ್ಷಣೆ ಮಾಡಿದ್ರೆ ಸಾಕು ನಂತರ ಸ್ನಾನ ಅಂತಂದು ಪಂಚಾಮೃತ ಅಭಿಷೇಕ ಸ್ನಾನ ಮಾಡಿಸ್ಬೇಕು ನಂತರ ಶುದ್ಧೋದಕ ಸ್ನಾನ ಅಂತ ಹೇಳಿ ಗಂಗಾಧಿ ಸಲಿಲಶುದ್ಧಂ ಸುವರ್ಣ ಕಲಶೆ ಸ್ಥಿತಂ ಸುವಾಸಿತ ಪರಿಮಳಹಿ ಸ್ಥಾಪಯಾಮಿ ಗಣೇಶ್ವರ ವಿರದಾನನಾಯ ನಮಃ ಸ್ನಾನಂ ಸಮರ್ಪಯಾಮಿ ಹೇಳಿ ಸ್ನಾನವನ್ನ ಮಾಡಿಸಿ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು ಅಲ್ಲಿ ಚಂದ್ರನಿಗೂ ಕೂಡ ರೇವತಿ ಸಹಿತ ಚಂದ್ರದೇವತಾಭಿ ನಮ್ಮ ಆಹ್ವಾನಾರ್ಥೆ ಅಕ್ಷರಂ ಸಮರ್ಪಿಯಾಮಿ ಅಂತ ಹೇಳಿ ಚಂದ್ರನಿಗೂ ಸಹಿತ ಅಕ್ಷತೆಯನ್ನು ಹಾಕಿ ಆಹ್ವಾನಾರ್ಥೆ ಅಕ್ಷರಾಂ ಆಸನಾರ್ಥ ಅಕ್ಷರಂಪಾದ ಪದ್ಯಂ ಸಮರ್ಪಿ ಎಲ್ಲವನ್ನ ಆ ಚಂದ್ರನಿಗೂ ಮಾಡಬೇಕು ರೋಹಿಣಿ ಸಹಿತ ಚಂದ್ರಯುತ್ತಾ ಬೆಮ್ಮ ಅಂತ ಹೇಳಿ ನಂತರ ಅವನಿಗೂ ಕೂಡ ಗೆಜ್ಜೆ ವಸ್ತ್ರವನ್ನ ಏರಿಸ್ಬೇಕು ಈ ರೀತಿಯಾಗಿ ಗಣಪತಿಗೂ ಗೆಜ್ಜೆ ವಸ್ತ್ರ ಮತ್ತೆ ಚಂದ್ರನಿಗೂ ಗೆಜ್ಜೆ ವಸ್ತ್ರವನ್ನ ಏರಿಸಿದ್ಮೇಲೆ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು ನಂತರ ಅಷ್ಟಗಂಧವನ್ನ ಏರಿಸ್ಬೇಕು ಅರಿಶಿನ ಕುಂಕುಮ ಅಕ್ಷತೆ ಎಲ್ಲವನ್ನ ನೀಟಾಗಿ ಏರಿಸಬೇಕು ಈ ರೀತಿಯಾಗಿ ಅರಿಶಿನ ಗಂಧ ಅಕ್ಷತೆಯನ್ನು ಎಲ್ಲ ಮೇಲೆ ಇಪ್ಪತ್ತೊಂದು ಕರ್ಕೆಯನ್ನು ಇರಿಸ್ಬೇಕು ನಾನಾ ವಿಧಾನಿ ದಿವ್ಯಾನಿ ಪುಷ್ಪಾ ಪ್ರತಿಗೃಹ್ಯತಾ ಉಮಾಸುತಾಯ ನಮಃ ಪುಷ್ಪೈ ಸಂಪೂಜೆಯಾಮಿ ಅಂತೇಳಿ ಪುಷ್ಪವನ್ನು ಇರಿಸಿ ಹನ್ನೆರಡು ನಾಮಗಳನ್ನು ಹೇಳ್ತಾ ಗಣಪತಿಗೆ ಹೂಗಳನ್ನ ಕೆಂಪು ಹೂಗಳನ್ನ ಇರಿಸ್ಬೇಕು ಓಂ ಸ್ಮುಖಾಯ ನಮಃ ಓಂ ಏಕದಂತಾಯ ನಮಃ ಓಂ ಕಪಿಲಾಯ ನಮಃ ಓಂ ಗಜಕರ್ಣಾಯ ನಮಃ ಓಂ ಲಂಬೋದರಾಯ ನಮಃ ಓಂ ವಿಕ್ತಾಯ ನಮಃ ಓಂ ವಿಘ್ನರಾಜಾಯ ನಮಃ ಓಂ ಗಣಾಧಿಪಾಯ ನಮಃ ಓಂ ಧೂಮ್ರಕೇತವ ನಮಃ ಓಂ ಗಣಾಧ್ಯಕ್ಷಾಯ ಮಹಾಂ ಓಂ ಭಾಲಚಂದ್ರಾಯ ನಮಃ ಓಂ ಗಜಾನಾಯ ನಮಃ ಓಂ ಸಂಕಷ್ಟಹರ ಗಣೇಶ್ವರಾಯ ನಮಃ ಅಂಥೇಳಿ ಹನ್ನೆರಡು ನಾಮಗಳನ್ನು ಹೇಳ್ತಾ ಹೂವುಗಳನ್ನ ಇರಿಸಬೇಕು ನಂತರ ಗಣಪತಿಗೆ ಧೂಪ ದೀಪ ನೈವೇದ್ಯವನ್ನು ಮಾಡ್ಕೊಳ್ಬೇಕು ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಬೇಕು ಚಂದ್ರನಿಗೆ ಸಕ್ಕರೆ ನೈವೇದ್ಯವನ್ನು ಮಾಡ್ಕೊಳ್ಬೇಕು ಸಕ್ಕರೆ ನೈವೇದ್ಯ ಆದಮೇಲೆ ಗಣಪತಿಗೆ ಹತ್ತು ಗರಿಕೆಯನ್ನು ಏರಿಸಬೇಕು ಅದರ ವಿಶೇಷವಾಗಿ ಇದು ಹರಿಕೆಯ ಒಂದು ಗರಿಕೆ ಅಂತಲೇ ಹೇಳ್ತೀವಿ ಈ ಹತ್ತು ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಏರಿಸಿದ್ರೆ ಮನದ ಇಷ್ಟಾರ್ಥಗಳು ಬೇಗ ಇಡೆಯಿರ್ತದೆ ಅಂತ ಹೇಳಿ ಹತ್ತು ಗರಿಕೆ ನಾ ನಾಮಗಳನ್ನ ಹೇಳ್ತಾ ಹೋಗ್ತೇನೆ ನೀವು ಏರಿಸ್ಕೋತಾ ಹೋಗ್ರಿ ओम गुणादिपय नम दुर्वायुग्रम पूजया उमापुत्रा नम दुर्वायुग्रम पूजयामी ककुवाहनाय नम दुर्वायुग्रम पूजयामी विनायकाय नम दुर्वायुग्रम पूजयामी ईशपुत्रा नुर्वायुगम पूजया सर्वसी प्रदायय नम दुर्वायुग्रम पूजया थुण एककदंताय नुर्वायुग्रम पूजयामी इपभक् नम दुर्वायुगम पूजयामी मूषकवाहनाय नम दुर्वायुग्रम पूजया कुमारगुव नम दुर्वायुग ಈ ರೀತಿಯಾಗಿ ಅನ್ನ ಏರಿಸಿದ ಮೇಲೆ ನಂತರ ಅಂತಪುಷ್ಪವನ್ನು ಹಾಕಬೇಕು ಶಕ್ರಾದಿವಿ ಪೂಜಿತಾಯ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ ಪ್ರದಕ್ಷ ಸಂಸ್ಕಾರವನ್ನು ಮಾಡಿಕೊಳ್ಬೇಕು ನಂತರ ಆ ಸಾಯಂಕಾಲ ಸಮಯದಲ್ಲಿ ಪ್ರಸನ್ನ ಆರ್ಘ್ಯವನ್ನು ಕೊಡಬೇಕು ಪೂಜೆ ಎಲ್ಲ ಮುಗಿದ ಮೇಲೆ ರಾತ್ರಿ ಸಮಯದಲ್ಲಿ ಪ್ರಸನ್ನಾರ್್ಯವನ್ನು ಕೊಡಬೇಕಾಗ್ತದೆ ಮುಂದಿನ ವಿಡಿಯೋದಲ್ಲಿ ಪ್ರಸನ್ನ ಹಾಕಿ ಹೇಳ್ಕೊಡ್ತೀನಿ ವಿಶೇಷವಾಗಿ ನಾವು ಪೂಜೆ ಒಂದು ಸ್ತೋತ್ರ ಅದ ಮತ್ತು ಈ ಶ್ರಾವಣ ಮಾಸದ ಕಥೆ ಅದ ಆ ಖತಿಯನ್ನು ಮುಂದಿನ ವಿಡಿಯೋದಲ್ಲಿ ಒಂದು ಕಥೆ ಹೇಳ್ತೀನಿ ಮತ್ತು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ ಜೊತೆಗೆ ಪ್ರಸನ್ನಾರ್್ಯವನ್ನು ಹೇಳ್ಕೊಡ್ತೀನಿ ಪೂರ್ಣ ವಿವರವಾಗಿ ಸರಿಯಾಗಿ ಪೂಜೆಯನ್ನು ಮಾಡಿರಿ ಪೂರ್ಣ ಆಗ್ತದ ಈಗ ಕೈ ಮುಗಿದು ಪೂಜೆ ಸಮರ್ಪಣವನ್ನು ಮಾಡಬೇಕು ಬೆಳಗಿನ ಪೂಜೆಯನ್ನು ಸಮರ್ಪಣ ಮಾಡಬೇಕು ಶ್ರೀ ಸಂಕಷ್ಟ ಹರ ಗಣೇಶ್ವರ ಎಮ್ಮ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಮರ್ಪಯಾಮಿ ಪೂಜಾಂ ಸಮರ್ಪಯಾಮಿ ಹೇಳಿ ಅಕ್ಷತೆಯನ್ನು ಹಾಕಿ ಅನೇನ ಕೃತ ಪೂಜನೇನ ಭಿಮ ಪ್ರಿಯತಾಮ್ ಅಂತ ಹೇಳಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಬಿಡಬೇಕು ಈ ರೀತಿಯಾಗಿ ಬೆಳಗಿನ ಪೂಜೆಯನ್ನು ಮಾಡಿ ಮತ್ತೆ ಸಾಯಂಕಾಲ ಸಮಯದಲ್ಲಿ ಒಂದು ಪೂಜೆಯನ್ನು ಮಾಡಬೇಕಾಗ್ತದ ಪ್ರಸನ್ನಾರ್ಹವನ್ನು ಕೊಡಬೇಕು ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ಒಂದು ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ ನಮಸ್ಕಾರ